Hello, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel Gayu's Glitz. Voice ಬಂದೇ ಇಲ್ಲ, ವಾಯ್ಸ್ ಓವರ್ ಮಾಡ್ತಾ ಇದ್ದೀನಿ. ತುಂಬ ಇಂಪಾರ್ಟೆಂಟ್ ವಿಡಿಯೋ ಆಗಿತ್ತು, ಯಾಕೆ ವಾಯ್ಸ್ ಬಂದಿಲ್ಲ ನನಗೂ ಅರ್ಥ ಆಗ್ತಾ ಇಲ್ಲ. It's okay, ನಾನಿಲ್ಲಿ ವಾಯ್ಸ್ ಓವರ್ ಮಾಡ್ತಾ ಇದ್ದೀನಿ ನಿಮಗೆ. ಏನಂದರೆ ಇವತ್ತು ನಮ್ಮ ಜೊತೆ ತನುಶ್ರೀ ಅವರಿದ್ದಾರೆ. ಮೈಸೂರಿಂದ ತನುಶ್ರೀ ಅವರು ನಮ್ಮನ್ನು ಹುಡುಕೊಂಬಂದಿರೋದು ಏನಕ್ಕೆ ಅಂತ ನಿಮಗೆ ಈ ವಿಡಿಯೋ ಕಂಪ್ಲೀಟಾಗಿ ನೋಡಿದ್ರೆ ಅರ್ಥ ಆಗುತ್ತೆ. ನಾಳೆ ಬೆಳಗ್ಗೆ ಫ್ರೆಶ್ ಆನ್ನ ಒಂದು ಪೂಜೆ ಇದೆ, ಆ ಪೂಜೆಗೆ ಹೋಗಬೇಕು ನಾವು. ರೋಲ್ the ಡಯಸ್ ಅನ್ನೋ ಹೆಸರಿನ ಕೆಳಗಡೆ ತನುಶ್ರೀ ಅವರು ಟ್ರೆಡಿಷ್ನಲ್ ಗೇಮ್ಸ್, ಅಳಿಸಿ ನಶಿಸಿ ಹೋಗಿರುವಂಥ ನಮ್ಮ ಆಟಗಳು, ಮನೆಯಲ್ಲಿ ಆಟಾಡ್ತಾ ಇದ್ದಂಥ ಆಟಗಳನ್ನು ಇವತ್ತು ಹೊಸ ರೂಪದಲ್ಲಿ ಹೊಸ ಬಟ್ಟೆಯ ಧರಿಸ್ಕೊಂಡು ಆ ಆಟಗಳು ನಮ್ಮ ಮುಂದೆ ಬಂದಿದೆ. ಅಂದರೆ ಈಗಿನ ಜನ್ರೇಷನ್ ಮಕ್ಕಳಿಗೆ ಆ ಆಟಗಳನ್ನು ಹೇಳ್ಕೊಡ್ಲಿಕ್ಕೆ ನಮಗೆ ತುಂಬ ಅನುಕೂಲ ಆಗೋ ರೀತಿಯಲ್ಲಿ ವೆಬ್ಸೈಟ್ ಆಗಲಿ, ಅದರಲ್ಲಿ ಇನ್ಫಾರ್ಮೇಷನ್ ಆಗಲಿ ಕಂಪ್ಲೀಟಾಗಿ ಅವೈಲೇಬಲ್ ಇರುತ್ತೆ. ನೀವು ಈ vlog ನ ಕಂಪ್ಲೀಟಾಗಿ ನೋಡಿದ್ರೆ ನಿಮಗೆ ಪ್ರತಿಯೊಂದ್ರ ಬಗ್ಗೆ ಅರ್ಥ ಆಗುತ್ತೆ.
ಇದ್ದೀವಿ ಚನ್ನಪಟ್ಟಣದ ಪಾನ್ಸು ಮತ್ತು ಅದಕ್ಕೆ ಇನ್ಸ್ಟ್ರಕ್ಷನ್ ಶೀಟು ಈ ಥರ ಟಿನ್ ಬಾಕ್ಸಲ್ಲಿ ಬರುತ್ತೆ. ಈ ಥರದ್ರಲ್ಲಿ ಏನು ಮಾಡಿದ್ದೀವಿ ಅಂದರೆ ಕಾಟನ್ ಕ್ಯಾನ್ವಾಸು ಪ್ರಿಂಟೆಡ್ ಇದು. ಆಮೇಲೆ ಅದಕ್ಕೆ ಏಕಶ್ಲೋಕಿ ರಾಮಾಯಣ ಅಂತ ಇಡೀ ರಾಮಾಯಣ ಒಂದು ಪುಟ್ಟ ಶ್ಲೋಕದಲ್ಲಿ ಹೇಳ್ಕೊಡೋವಂಥದ್ದು. ಈ ಥರದ್ದು ಕಲರಿಂಗ್ ಶೀಟ್ಸ್ ಇರುತ್ತೆ, ಮಕ್ಕಳಿಗೆ ಬೇಕಾಗಿರೋವಂಥದ್ದು ಕಲರಿಂಗ್ ಶೀಟ್ಸು.
ಹ್ಞೂ ಓಕೆ,
ರಾವಣ, ಅಯೋಧ್ಯೆ, ಲಕ್ಷ್ಮಣ, ಹನುಮಂತ, ಸೀತೆ, ರಾಮ ಪ್ರತಿಯೊಬ್ಬರದ್ದು ಇದೆ.
ಸೀತೆ. ಹ್ಞೂ
ಸೊ ಈ ಥರದ್ದು ಜಿಗ್ಸಾ ಪಜಲ್ಸ್ ಇರುತ್ತೆ.
ಹ್ಞೂ
ಈ ಜಿಗ್ಸಾ ಪಜಲ್ಸ್ ಜೋಡಿಸಿದ್ರೆ ಆ ಇಡೀ ರಾಮಾಯಣ ಬರುತ್ತೆ. ಇದು ಕ್ವಾಲಿಟಿ ಹೇಗಿದೆ ನೋಡಿ. ಇದು ಆ್ಯಸಿಡ್ ಫ್ರೀ ಪ್ರಿಂಟಿಂಗು,
ಓಕೆ. ಹ್ಞೂ ಮಕ್ಕಳು ಬಾಯಿಗೆ ಹಾಕಿದ್ರು ಏನಾಗಲ್ಲ ಅಂತ ನೀವು ಹೇಳ್ತಾ ಇರೋದು.
ಏನೂ ಆಗಲ್ಲ, ಆಮೇಲೆ ಗಟ್ಟಿ ಇದೆ.
ಓಕೆ ಓಕೆ. ಹ್ಞೂ
ಸೊ ಇದು ಹೇಗೆ ಮಾಡಿದ್ದೀವಿ ಅಂದರೆ ಯಾವುದನ್ನು ನಾವು ಇದ್ರ ಥರ ಮಾಡಿಲ್ಲ, ಕಾರ್ಟೂನ್ ಥರ.
ಹ್ಞೂ
ಸೊ ಇಡೀ ಶ್ಲೋಕ ಮಾಡ್ತಿದ್ದಂಗೆ ಒಂದು ಗೊತ್ತಾಗತ್ತೆ.
ಹ್ಞೂ
ಇಲ್ಲಿ ನೋಡಿ, ನಾನು ಹೇಳ್ತಾ ಹೋಗ್ತೀನಿ.
ಹ್ಞೂ
ಅದೋ ರಾಮ ತಪೋವನಾಭಿಗಮನಂ ಹತ್ವಾ ಮೃಗಂ ಕಾಂಚನಂ ವೈದೇಹಿ ಹರಣಂ ಜಟಾಯುಮರಣಂ ಸುಗ್ರೀವ ಸಂಭಾಷಣಂ ವಾಲಿ ನಿರ್ಹನನಂ ಸಮುದ್ರತರಣಂ ಲಂಕಾಪುರಿ ದಾಹನಂ ಪಶ್ಚಾತ್ ರಾವಣ ಕುಂಭಕರ್ಣ ಹನನಂ ಏತದ್ದಿ ರಾಮಾಯಣಂ.
ಹ್ಞೂ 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 ಹ್ಞೂ
ಇಡೀ ರಾಮಾಯಣನ ಪುಟ್ಟದಾಗಿ ನಾಲ್ಕು ಸಾಲಿನ ಶ್ಲೋಕದಲ್ಲಿ ಹೇಳ್ಬೋದು.
ಓ, ಶ್ಲೋಕನೂ ಕೊಟ್ಟಿದ್ದೀರಾ ಇಲ್ಲಿ. ಏ, ಸೋ ನೈಸ್.
ಹೌದು, ಇಲ್ಲಿ ಶ್ಲೋಕನೂ ಇದೆ.
ಓಕೆ. ಹ್ಞೂ
ಆಮೇಲೆ ಮಕ್ಕಳಿಗೆ ಅರ್ಥ ಆಗೋಂಗೆ ಇಲ್ಲಿ ನಂಬರಿಂಗ್ ಸಿಸ್ಟಮ್ ಮಾಡಿದ್ದೀವಿ, ಒನ್ ಟೂ ತ್ರೀ ಫೋರ್ ಅಂತ.
ಓಕೆ. ಹ್ಞೂ
ಅವರು ನಂಬರ್ ನೋಡಿಕೊಂಡು ಕಲಿಬೋದು.
ಓಕೆ.
ಪ್ಲಸ್ ಇಲ್ಲಿ ನೋಡಿ ಕ್ಯೂ ಆರ್ ಕೋಡು ಎನೇಬಲ್ ಮಾಡಿದ್ದೀವಿ.
ಈ ಕ್ಯೂ ಆರ್ ಕೋಡ್ ಪಜಲ್ ಮಾಡಾದ್ಮೇಲೆ ಈ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿದರೆ ಆ ಶ್ಲೋಕ ಏನು, ಏನೇನು ಥರ ಅರ್ಥ ಇದೆ, ಸೊ ವೈದೇಹಿ ಅಂದರೆ ಯಾರು, ಜಟಾಯು ಅಂದರೆ ಯಾರು, ಆ ಮಕ್ಕಳಿಗೆ ನಾವು ಒಂದು ಕುತೂಹಲ ಮೂಡಿಸ್ತಿದ್ದೀವಿ.
ಹ್ಮ್ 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 ಕರೆಕ್ಟು. ಹ್ಮ್ ಹೌದು.
ತುಂಬ ಕತೆ ಹೇಳ್ತಾ ಇಲ್ಲ, ಜಸ್ಟ್ ಒನ್ ಲೈನ್ ಇನ್ಫಾರ್ಮೇಷನ್.
ಹ್ಮ್
ಆಮೇಲೆ ಅವರಿಗೆ ಕಲರಿಂಗ್ ಮಾಡಿದಾಗ ಅದು ನೋಡಿದಾಗ ಪ್ರಮುಖ ಪಾತ್ರಗಳ ಪರಿಚಯ ಆಗುತ್ತೆ. ಇಡೀ ರಾಮಾಯಣ ಯಾವುದಾದ್ಮೇಲೆ ಏನಾಯಿತು, ಇಲ್ಲಾಂದರೆ ನಾವೆಲ್ಲ ಹೇಗೆ ಮಾಡ್ತೀವಿ, ರಾಮಾಯಣ ಒಂದೊಂದು ದಿವಸ ಒಂದೊಂದು ಕತೆ ಹೇಳ್ತೀವಿ. ಒಂದು ದಿವಸ ರಾಮ ಸೇತುವೆ ಹೇಳ್ಬೋದು, ಇನ್ನೊಂದು ದಿವಸ ಮಾಯಾಮೃಗನ ಕೊಂದಿದ್ದಿರ್ಬೋದು, ಮತ್ತೊಂದು ದಿವಸ ಶೂರ್ಪನಖಿ ಮೂಗು ಕತ್ತರಿಸಿರ್ಬೋದು.
ಹೌದು ಹೌದು ಹೌದು.
ಮಕ್ಕಳಿಗೆ ಕನ್ಫ್ಯೂಷನ್, ಯಾವುದಾದ್ಮೇಲೆ ಏನಾಯಿತು ಅಂತ. ರಾಮಾಯಣ ಅಂದ್ರೇನು? It's nothing but journey of Lord Rama, ಅಂದರೆ ಶ್ರೀರಾಮನ ಬದುಕಿನ ಪಯಣ, ಅದೇ ರಾಮಾಯಣ. ಸೊ ಇದು ಬೇಗ ಮಕ್ಕಳಿಗೆ ಆರು ತಿಂಗಳು ತಗೊಳ್ಳೋ ರಾಮಾಯಣ ಒಂದೇ ತಿಂಗಳಲ್ಲಿ ತುಂಬ ಎಫೆಕ್ಟಿವ್ ಆಗಿ ಹೇಳ್ಕೊಡ್ಬೋದು. ಸೊ ಇದು ರಾಮಾಯಣ. ರಾಮಾಯಣ ಆದಮೇಲೆ ಏನಾಗುತ್ತೆ, ಅಯೋಧ್ಯೆಗೆ ಶ್ರೀರಾಮ ಬರ್ತಾನೆ. ಶ್ರೀರಾಮ ಬಂದು ಪಟ್ಟಾಭಿಷೇಕ ಆಗುತ್ತೆ.
ಓಕೆ.
ಸೊ ನಾವು ಯಾಕೆ ಪಟ್ಟಾಭಿಷೇಕದ್ದು ಮಾಡಬಾರ್ದು ಅಂತ ಹೇಳಿ ಪಟ್ಟಾಭಿಷೇಕದ ಮಾಡಿದ್ವಿ.
ಹ್ಮ್
ಅದರದ್ದು ಪಜಲ್ ಈ ಥರ ಬರುತ್ತೆ.
ಓಕೆ. ಹ್ಮ್
ಸೊ ಈ ಪಟ್ಟಾಭಿಷೇಕದಲ್ಲಿ ಏಳು ಜನ ಮುನಿಗಳಿರ್ತಾರೆ.
ಹ್ಮ್
ಯಾರ್ಯಾರು ಆ ಮುನಿಗಳು, ಜಾಬಾಲಿ ಇದು, ಸೊ ಈ ಥರದ್ದೆಲ್ಲ ಬೇರೆ ಬೇರೆ ಇನ್ಫಾರ್ಮೇಷನ್ ಇರುತ್ತೆ.
ಹ್ಮ್
ಇದು ಥರ ಪಜಲ್.
ಓಕೆ.
ಈಗ ನಮ್ಮದ್ರಲ್ಲಿ ಆಫರ್ ಏನಿಟ್ಟಿದ್ದೀವಿ ಅಂತಂದರೆ, ಯಾರ್ಯಾರು ಏಕಶ್ಲೋಕಿ ರಾಮಾಯಣ ತೊಗೊತಾರೋ ಅವರಿಗೆ ಶ್ರೀರಾಮ ಪಟ್ಟಾಭಿಷೇಕ ಕೂಡ ಕೊಡ್ತಾಯಿದ್ದೀವಿ.
ಹೌದಾ? ಓ ಆಯ್ಕೆ. ಹ್ಮ್
ಇದು ಬ್ರಹ್ಮನ ಕೈಯಲ್ಲಿರೋ ಆಯುಧಗಳೇನು, ಮಕ್ಕಳಿಗೆ ನಮ್ಮ ಒಂದು ಸಂಸ್ಕೃತಿ ಪುರಾಣದ ಬಗ್ಗೆ ಕುತೂಹಲ ಮೂಡಿಸೋದೇ ನಮ್ಮ ಉದ್ದೇಶ. ಕುತೂಹಲ ಮೂಡಿಸ್ಬಿಟ್ರೆ ಆಮೇಲೆ ಅವ್ರಿಗೆ ಬೇಕಾಗಿದ್ದನ್ನು ಹೆಂಗೆ ಬೇಕಾದ್ರೂ ಕಂಡುಹಿಡ್ಕೊತಾರೆ. ಇದೆಲ್ಲ ಮಾಡೋದ್ರಿಂದ ನೋಡಿ, ವಿಷ್ಣುವಿನ ವಾಹನ ಗರುಡ ಹೇಗೆ, ಇದು ಯಾವುದೇ ಸ್ಟೋರೀಸ್ ಮಕ್ಕಳಿಗೆ ಗೊತ್ತಿಲ್ಲ. ಈ ಥರ ಅನ್ಟೋಲ್ಡ್ ಸ್ಟೋರೀಸ್ನ, ಅಂದರೆ ಹೇಳದೇ ಇರೋವಂಥ ಕತೆಗಳನ್ನು ನಾವು ಆದಷ್ಟು ಆಟದ ಮುಖಾಂತರ ಪ್ರಯತ್ನ ಮಾಡ್ತಾಯಿದ್ದೀವಿ.
ನೋಡ್ತಾ ಇದ್ದೀರಲ್ಲ ಇಲ್ಲಿ ರೋಲ್ the dies ಅಂತ ಹೇಳಿ ಇವ್ರದ್ದು ಇದು ಬ್ರ್ಯಾಂಡಿನ ಲೋಗೋ ರೋಲ್ the dies ಅಂತೇಳಿ. ಹಾಗೆ W W W dot roll the dice an dot in ಅಂತೇಳಿ ನೀವು ವೆಬ್ಸೈಟ್ ಸರ್ಚ್ ಮಾಡಿದ್ರೆ ನಿಮ್ಗೆ ಎಲ್ಲ ಪ್ರಾಡಕ್ಟ್ಸ್ ಅಲ್ಲೂ ಕೂಡ ಸಿಕ್ಕುತ್ತೆ ನಿಮಗೆ ಆನ್ಲೈನಲ್ಲಿ. ಸೊ ಇದು ಅಳಿಗುಣಿ ಮನೆ ನೋಡಿ, ಆ ಲಾಕ್ ನೋಡಿ, ಕಾಪರ್ ಲಾಕು, ಹಾಗೆ ಫಿನಿಶಿಂಗ್ ನೋಡಿದ್ರೆ ನಿಜವಾಗ್ಲೂ ಅಟ್ಲೀಸ್ಟ್ ಒಂದು ಮಾಸ್ಟರ್ ಪೀಸ್ ಥರ ನಾನು ಇಟ್ಕೋಬೇಕು ಅಂತ ಅನ್ಸುತ್ತೆ.
ಇದು ಪೂರ್ತಿ ತೇಗದಲ್ಲೇ ಮಾಡಿರೋದು. ತೇಗದಲ್ಲಿ ಒಂಚೂರು ಸಿಬುರು ಇರಬಾರ್ದು. ಆಮೇಲೆ ಆಡುವವರಿಗೆ ಆ ಒಂದು ಫಿಂಗರ್ ಸೆನ್ಸೇಷನ್, ಮೋಷನ್ ಸೆನ್ಸೇಷನ್ ಆಗಬೇಕು ಅನ್ನೋದಕ್ಕೋಸ್ಕರ ನಾವು ಈ ಥರದ್ದು ಮಾಡಿಸಿರೋದು. ತೇಗದ ಮರ ಎಷ್ಟು ವರ್ಷ ಇಟ್ಟರೂ ಹಾಳಾಗಲ್ಲ. ಯಾರ್ಯಾರು ಹೇಳಿದರೆ ನಮ್ಮ ಅಜ್ಜಿ ತಾತಂದು ಇನ್ನೂ ಇದೆ ಅಂತಾರೋ, ನಿಮ್ಮ ನೆಕ್ಸ್ಟ್ ಮಕ್ಕಳಿಗೆ ಆ ಥರದ್ದು ಒಂದು ಗಿಫ್ಟ್ ಕೊಡೋಕ್ಕೆ ಇದು ತುಂಬ ಬೆಲೆ ಬಾಳುತ್ತೆ. ಈ ಅಳುಗುಣಿ ಮಣೆ ಅನ್ನೋದು ನೀವೆಲ್ಲ ಒಂದಾಟ, ಎರಡಾಟ, ಮೂರಾಟ ಆಡಿರ್ಬೋದು. ಇದರಲ್ಲಿ ಎಷ್ಟು ಥರದ ಆಟ ಇದೆ ಗೊತ್ತಾ? ಇಪ್ಪತ್ತೊಂದು ಥರದ ಆಟ ಇದೆ. ಬರೀ ಒಂದು ಅಳುಗುಣಿ ಮಣೆ ಒಂದಿಷ್ಟು ಕಾಯಿಗಳನ್ನು ಇಟ್ಕೊಂಡು ಆ ಇಪ್ಪತ್ತೊಂದು ಥರ ಆಟದಲ್ಲಿ ನಮಗೆ ಸಿಕ್ಕಿರೋದು ಹದಿನಾಲ್ಕು ಆಟ ಆಡೋದು ಹೇಗೆ ಅಂತ.
ಹೌದಾ?
ಆ ಹದಿನಾಲ್ಕು ಆಟದಲ್ಲಿ ಎಂಟು ಆಟಗಳಷ್ಟೇ ನಮಗೆ ಆಡೋಕ್ಕೆ ಬರ್ತಾ ಇರೋದು. ನಿಮಗೆ ಗೊತ್ತಾ, ಅಳುಗುಣಿ ಮಣೆಯಲ್ಲಿ ಪೆಗ್ಗ, ಬುಲೆ ಪೆಗ್ಗ, ಸಾದಾ ಆಟ, ಸಿರಿಮನೆ ಸಂಪತ್ತು, ಒಂಟಿಕಾಯಿ ಆಟ, ಬಿತ್ತುರುಳಿ ಆಟ ಅಥವಾ ಮೂಲೆ ಕಟ್ಟೋ ಆಟ, ಕಾಶಿ ಆಟ, ಅರಸ ಮಂತ್ರಿ ಸೈನಿಕ, ಸೀತೆ ಆಟ, ಹೀಗೆ ಬೇಕಾದಷ್ಟು ಆಟಗಳಿದೆ. ಈ ಎಲ್ಲ ಆಟಗಳು ರೀ ಆಡೋ ರೀತಿ ಹೇಗಿದೆ ಅನ್ನೋದನ್ನು ನಾವು ವೆಬ್ಸೈಟಲ್ಲಿ ನಮ್ಮ ಮ್ಯಾನ್ಯುಯಲ್ ಜಾಗದಲ್ಲಿ ಹಾಕಿದ್ದೀವಿ. ಸೊ ಯಾರೇ ನಮ್ಮ ಹತ್ರ ಅಳುಗುಣಿ ಬಂದು ಬಂದರೆ ಬರೀ ನೀವು ಅಳುಗುಣಿ ಮನೆ ತೊಗೊತಿಲ್ಲ, ಅದ್ರ ಜೊತೆಗೆ ಇರುವ ಆಟದ ಮಾಹಿತಿನೂ ಕೂಡ ತೊಗೊತಾ ಇದ್ದೀರಾ.
ಇದ್ರದ್ದು ಕವಡೆ ಕ್ವಾಲಿಟಿ ತೋರಿಸ್ಬೇಕು.
ಕಾಯಿ ತರಬೇಕಿತ್ತು, ಮಿಸ್ ಆಗಿಬಿಟ್ಟಿದೆ.
ಓ, ಅದು ತೋರಿಸ್ಬೇಕಿತ್ತಲ್ವ ಕ್ವಾಲಿಟಿ?
ಹಾಂ, ತುಂಬ ಚೆನ್ನಾಗಿದೆ.
ಓಕೆ.
ನಾವು ಈ ಅಳುಗುಣಿ ಮನೆಗೆ ಕವಡೆನೇ ಕೊಡ್ತೀವಿ. ಇದನ್ನ ಆ್ಯಕ್ಚುಲಿ ಮಂಜೊಟ್ಟಿಕಾಯಿಂದ ಆಡ್ತಾರೆ, ಹುಣಸೆ ಬಿಜ್ಲಿಂದ ಆಡ್ತಾರೆ, ಇನ್ನು ಕೆಲವರು ಗುಲ್ಗಂಜಿ ಬೀಜದಿಂದ ಆಡ್ತಾರೆ.
ಹ್ಞೂ.
ಮಂಜೊಟ್ಟಿಕಾಯಿ ನಮಗೆ ಸಿಗ್ತಾ ಇಲ್ಲ. ಗುಲ್ಗಂಜಿ ಚಿಕ್ಕ ಮಕ್ಕಳಿಗೆ ಅದು ಬಾಯಿಗೆ ಹಾಕೊಂಡ್ರೆ ವಿಷ ಅನ್ನೋದಕ್ಕೆ ಅದು ಕೊಡ್ತಾ ಇಲ್ಲ. ಹುಣಸೆ ಬೀಜ ಕೊಡ್ತಾ ಇದ್ವಿ, ಆದರೆ ಅದ್ರಲ್ಲಿ ಬೇಗ ಹುಳ ಹಿಡಿಯುತ್ತೆ. ಹುಳ ಹಿಡಿದು ಮನೇಲಿರೋ ಬೇರೆ ಪ್ಲೈವುಡ್ಗೆ ಅಥವಾ ಈ ಮರಕ್ಕೆ ಹುಳ ಹತ್ಬಿಟ್ರೆ ಅನ್ನೋದಕ್ಕೋಸ್ಕರ ಅದನ್ನೂ ಕೊಡ್ತಿಲ್ಲ. ಹೀಗಾಗಿ ನಾವು ಪುಟ್ಟ ಪುಟ್ಟ ಕವಡೆನ ಕೊಡ್ತಾ ಇದ್ದೀವಿ. ಆ ಕವಡೆನ ಇಟ್ಕೊಂಡು ಆಟ ಆಡ್ಬೋದು. ಎಲ್ಲರೂ ಎಪ್ಪತ್ತು ಎಂಬತ್ತು ಕೊಟ್ಟರೆ ನಾವು ನೂರೈವತ್ತು ಕವಡೆ ಕೊಡ್ತೀವಿ. ಯಾಕೆ ಗೊತ್ತಾ? ನೂರೈವತ್ತು ಕವಡೆ ಕೆಲವು ಆಟಕ್ಕೆ ಹತ್ತತ್ತು ಕಾಯಿಗಳು ಬೇಕು. ಸೊ ಅಲ್ಲಿರೋ ಎಲ್ಲ ಆಟಕ್ಕೂ ಆಗಬೇಕು ಅಂತಂದರೆ ನಾವು ಕೊಡಬೇಕು. ಕಾಶಿ ಆಟಕ್ಕೆ ಹನ್ನೆರಡು ಹಾಕ್ತಾರೆ ಕೆಲವರು, ಕೆಲವರು ಎಂಟು ಹಾಕ್ತಾರೆ. ಸೊ ಒಂದೇ ಸೆಟ್ಟಿಂದ ನಾವು ಅಷ್ಟೆಲ್ಲ ಆಟ ಆಡ್ಬೋದು ಅಂದರೆ ಯಾಕೆ ಕೊಡಬಾರ್ದು ಅಂತ ನಾವು ನೂರೈವತ್ತು ಕೊಡೆ ಕೊಡ್ತಾಯಿದ್ದೀವಿ.
ಇದು ಮ್ಯಾನ್ಯುವಲಲ್ಲಿ ಎಲ್ಲ ಗೇಮ್ಸ್ ಇರುತ್ತಾ ಅಥವಾ ಹೇಗೆ?
ಇದೊಂದು ಅಳುಗುಳಿ ಮನೆ ಮ್ಯಾನ್ಯಲ್ ಮಾಡೋಕ್ಕೆ ಹೋದರೆ ಒಂದು ಪುಸ್ತಕನೇ ಆಗೋಗುತ್ತೆ.
ಓ,
ಹೀಗಾಗಿ ನಾವು ವೆಬ್ಸೈಟಲ್ಲಿ ಒಂದೊಂದೇ ಆಟ ತೊಗೊಂಡು ಆ ಆಟದಲ್ಲಿ ಬರೋ ಪ್ರತಿಯೊಂದು ಶಬ್ದದ ಅರ್ಥ ಕೊಟ್ಟಿದ್ದೀವಿ. ಪತ್ತ ಪಣತ ಅಂತಂದರೆ ಏನಿಲ್ಲ, ಭತ್ತದ ಬೀಜಗಳನ್ನು ಹಾಕಿಡೋದು. ಆ್ಯಕ್ಚುಲಿ ಇದು ಏನು ಆಟ ಅಂತಂದರೆ ಬೇಸಿಕಲಿ ಬೀಜ ಬಿತ್ತು ಬೆಳೆ ತೆಗಿ ಅನ್ನೋ ಆಟ.
ಹಾಂ.
ಅದೇ ಆಟದ ಮೇಲೆ ಈ ಬಂದಿರೋದು. ಸೊ ಆ ಆಟದಲ್ಲಿ ಒಂದೊಂದು ಕಡೆಯಿಂದ ಒಂದೊಂದು ಕಡೆಗೆ ಹೆಸರುಗಳು ಬೇರೆ ಆಗುತ್ತೆ. ಕೆಲವು ಕಡೆಗೆ ಕರು ಬಾಚೋದು ಅಂತಾರೆ, ಕೆಲವು ಕಡೆಗೆ ಕರು ಈಯೋದು ಅಂತಾರೆ, ಕೆಲವು ಕಡೆ ಕರು ಹಾಕೋದು ಅಂತಾರೆ, ಕೆಲವು ಕಡೆಗೆ ಪಿಗ್ಗಿ ಮನೆ ಅಂತಾರೆ, ಕೆಲವು ಕಡೆಗೆ ಪಿಳಿ ಮನೆ ಅಂತಂತಾರೆ. ಸೊ ಒಂದು ಕಡೆಯಿಂದ ಇನ್ನೊಂದು ಆಡು ಭಾಷೆ ಕರ್ನಾಟಕದಲ್ಲಿ ಎಷ್ಟು ಥರ ಇದೆ ಗೊತ್ತಾ? ಕರ್ನಾಟಕದಲ್ಲಿ ಈ ಒಂದು ಅಳುಗುಣಿ ಮನೆಗೆ ಎಷ್ಟು ಥರ ಹೆಸರಿದೆ ಗೊತ್ತಾ? ಚೆನ್ನೆ ಮನೆ ಅಂತ ತುಳುನಾಡಿನವರು ಕರೀತಾರೆ, ಗೋಟುಗುಣಿ ಮನೆ ಅಂತ ಬಳ್ಳಾರಿ ಕಡೆಯವರು ಕರೀತಾರೆ, ಈ ಕಡೆ ಕೊಂಕಣಿ ಕಡೆಗೆ ಕರಾವಳಿ ಪ್ರಾಂತ್ಯದಲ್ಲಿರೋರೆಲ್ಲ ಇದನ್ನು ಗುರುಪಾಲೆ ಅಂತ ಕರೀತಾರೆ, ಇನ್ನು ಕೆಲವರು ಇದನ್ನು ಬೀಜದ ಮನೆ ಅಂತ ಕರೀತಾರೆ. ಹೀಗೆ ಒಂದು ಕರ್ನಾಟಕದಲ್ಲೇ ಈ ಒಂದು ಆಟಕ್ಕೆ ಬೇರೆ ಬೇರೆ ಹೆಸರಿದೆ. ಸೊ ಹಾಗೆ ಅದ್ರದ್ದು ಶಬ್ದಗಳು ಬೇರೆ ಬೇರೆ ಇದೆ. ಆ ಎಲ್ಲ ಶಬ್ದಗಳದ್ದು ಒಂದು ಅರ್ಥ ಒಂದಿದು ಪೂರ್ತಿ ಕೊಟ್ಟಿದ್ದೀವಿ, ಒಂಥರ ಕೈಪಿಡಿ ಅಂತ ಹೇಳ್ಬೋದು. ಇದನ್ನು ನಾ ಹೇಳಿದ್ನಲ್ಲ ನವಕಂಕರಿ ಅಂತ ಆ ಆಟ, ಇದು ಹೆರಿಟೇಜ್ ಸೀರೀಸ್.
ಹ್ಞೂ ಹ್ಞೂ ಹ್ಞೂ
ಹೆರಿಟೇಜ್ ಸೀರೀಸ್ ನೋಡಿ, ಇದು ಬಟ್ಟೆಯಲ್ಲಿ ಮಾಡಿರೋದು, ಸಿಲ್ಕ್ ಬಟ್ಟೆ.
ಹ್ಞೂ ಹ್ಞೂ ಹ್ಞೂ
ಹಿಂದ್ಗಡೆಗೆ ಕೂಡ ಫಿನಿಶಿಂಗು, ಸ್ಟಿಚಿಂಗ್ ಎಲ್ಲ ನೀಟಾಗಿ ಬಂದಿದೆ ಆಯಿತಾ. ಎಂಬ್ರಾಯ್ಡ್ರಿ ಎಷ್ಟು ಕಟ್ಟಿದೆ ಅಂದರೆ ಹಿಂಗೆ ಕಿತ್ತರೂ ಹೋಗಲ್ಲ, ವಾಶ್ ಮಾಡ್ಬೋದು, ಬಣ್ಣ ಬಿಡಲ್ಲ. ಇದಕ್ಕೆ ಚನ್ನಪಟ್ಟಣದ ಪಾನ್ಸು ಮುಟ್ಟು ನೋಡಿ,
ಹ್ಞೂ ಕರೆಕ್ಟು. ಹ್ಞೂ
ನೀವು ಮುಟ್ಟು ನೋಡಿ ಪಾನ್ಸು.
ಹೌದು. ಹ್ಞೂ ಚನ್ನಪಟ್ಟಣದ ಆಟಿಕೆಗಳು ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ಈ ಚನ್ನಪಟ್ಟಣದ ಗೊಂಬೆ ತುಂಬಾ ಕ್ವಾಲಿಟಿ ಇರುತ್ತೆ. ಏನ್ ನಮ್ಮ ಅಜ್ಜನ ಕಾಲದ ಕೂಡ ಈಗಲೂ ನಮ್ಮ ಮನೆಗಳಲ್ಲಿ ಎಲ್ಲರ ಮನೆಯಲ್ಲೂ ಇದೆ.
ಹಾಂ, ಈ ಆಟದಲ್ಲಿ ಏನು ಮಾಡಬೇಕು? ಬೇಸಿಕಲಿ ಲೈನ್ ಮಾಡಬೇಕು. ಹೇಗೆ? ಮೂರು ಸರ್ಕಲ್ ಒಂದು ಲೈನಿಂದ ಕನೆಕ್ಟ್ ಆಗಬೇಕು. ಹೀಗೆ ಮು ಹೀಗಾದ್ರು ಮಾಡಿ, ಅಥವಾ ಹೀಗಾರು ಮಾಡಿ, ಅಥವಾ ಹೀಗಾರು ಮಾಡಿ.
ಓಕೆ. ಹ್ಞೂ ಹ್ಞೂ
ಇಡೀ ಬೋರ್ಡು ಇಬ್ಬರು ಆಟಗಾರರಿಗೆ ಸೇರಿದೆ. ಒಟ್ಟು ಉದ್ದೇಶ ಇಷ್ಟೇ, ಅವ್ರು ಲೈನ್ ಮಾಡ್ತಾರೆ, ನಾನು ಬಿಡಲ್ಲ, ನಾನು ಲೈನ್ ಮಾಡ್ತೀನಿ, ಅವ್ರಿಗೆ ಬಿಡಲ್ಲ.
ಓಕೆ ಓಕೆ ಹ್ಞೂ ಹ್ಞೂ ಓಕೆ ಓಕೆ ಗಾಟ್ it.
ಆಯಿತಾ? ಒನ್ ಎಟ್ ಎ ಟೈಮ್ ಒಂದೊಂದು ಕಾಯಿ ಇಡ್ತಾ ಹೋಗೋದು. ಈಗ ಆಟ ನಾಲ್ಕು ಹಂತದಲ್ಲಾಗತ್ತೆ.
ಹ್ಞೂ
ಒಂದೊಂದು ಹಂತದಲ್ಲೂ ನಾವು ಬುದ್ಧಿ ಉಪಯೋಗಿಸೋದು, ಬ್ರೈನ್ ವರ್ಕ್ ಮಾಡೋದು ಬೇರೆ ಬೇರೆ ಥರ ಇರುತ್ತೆ. ನೋಡಿ ಎಷ್ಟು ಮಜಾ ಇರುತ್ತೆ ಅಂತ. ಇಡಿ ಮೇಡಮ್. ನೋಡಿ, ಇವ್ರದ್ದು ಒಂದು ಲೈನ್ ಆಯಿತು, ಇವ್ರದ್ದು ಒಂದು ಲೈನ್ ಆದಾಗ ನಂದು ಒಂದು ಅಪೋನೆಂಟ್ದು ಒಂದು ಪಾನ್ ತೆಗಿಬೋದು, which is beneficial to them.
ಹೌದಾ? Okay okay
ಅಂದರೆ ಅವರಿಗೆ ಅನುಕೂಲ ಆಗೋಂಥದ್ದು ಯಾವ್ದಾರ ಒಂದು ಪಾನ್ ತೆಗಿಬೋದು. ಈ ಪಾನ್ ತೆಗಿತೀರಾ, ಯಾವ ಪಾನ್ ತೆಗಿತೀರಾ ನೋಡಿ.
ಹೌದು. ಹ್ಞೂ
ಓಕೆ, ಹಾಂ, ಪಾನ್ ತೆಗಿತೀರಿ. ಸೊ ಇಲ್ಲಿ ನೆಕ್ಸ್ಟು ನಂದು ಪಾನ್ ಎಲ್ಲಿಡ್ಬೋದು ಅಂತ ನೋಡ್ತಾ ಇದ್ದೀನಿ.
ಹ್ಞೂ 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 ಅಲ್ಲಿಡಂಗಿಲ್ವಾ?
ಹಾಂ, ನಾನು ಇಲ್ಲಿಟ್ಟೆ, ಇಡ್ಬೋದು ಇಡ್ಬೋದು.
ತೆಗ್ದು ತೆಗ್ದಿರೋ ಇಡ್ಬೋದು. ಓಕೆ. ಹ್ಞೂ
ಓಕೆ, ಈಗ ಹ್ಞೂ ನೆಕ್ಸ್ಟ್ ಅಲ್ಲಿಗೆ ಮುಗೀತು. ಇಲ್ಲ, ನೀವು ಇಲ್ಲಿ ಇಡ್ಬೋದಿತ್ತು, ಲೈನ್ ಆಯಿತು.
ಹ್ಞೂ ಹೌದಲ್ಲ, ಹೌದು. ಹ್ಞೂ
ಸೊ ಲೈನ್ ಆದಾಗ ನಂದೊಂದು ಪಾನ್ ತೆಗೀರಿ.
ಓಕೆ. ಹ್ಞೂ ಹ್ಞೂ
ಓಕೆ, ಈಗ ಮೊದಲನೇ ಹಂತ ಮುಗೀತು. ಮೊದಲನೇ ಹಂತದಲ್ಲಿ ಏನು, ಅವ್ರು ಪಾನಿಟ್ರು, ನಾನು ಪಾನಿಟ್ಟೆ, ಯಾರ್ಯಾರು ಲೈನ್ ಮಾಡ್ತಾರೋ ಅವರು ಅಪೋನೆಂಟ್ ಒಂದು ಪಾನ್ ತೆಗಿತೀವಿ. ಎರಡನೇ ಹಂತ ಏನು, ಗೆರೆಗುಂಟ ಸಾಗೋದು. ಗೆರೆಗುಂಟ ಅಂದರೆ ಇಲ್ಲಿಂದ ಇಲ್ಲಿಗೆ ಹೋಗ್ಬೋದು, ಬಟ್ ಇಲ್ಲಿಂದ ಇಲ್ಲಿಗೆ ಹೋಗೋಕ್ಕಾಗಲ್ಲ, ಅಥವಾ ಇಲ್ಲಿಂದ ಇಲ್ಲಿಗೆ ಬರೋಕ್ಕಾಗಲ್ಲ.
ಓಕೆ. ಹ್ಞೂ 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 ಜಂಪ್ ಮಾಡಂಗಿಲ್ಲ.
ಗೆರೆಗುಂಟ ಹೋಗಬೇಕು. ಹಾಂ, ಸೊ ಗೆರೆಗುಂಟ ಹೋಗಬೇಕು in a way that it is ನನಗೆ ಅನುಕೂಲ ಆಗಬೇಕು.
ಹ್ಞೂ
ಸೊ ನಾ ಇಲ್ಲಿಂದ ಇಲ್ಲಿಗೆ ಮೂವ್ ಮಾಡಿದೆ. ಈಗ ನಿಮ್ದಾಟ.
ಹ್ಞೂ ಓಕೆ.
ಹ್ಞೂ, ಈಗ ನಂದಾಟ ಇಲ್ಲ ಆಯಿತು, ನಂದೊಂದು ಲೈನ್ ಆಯಿತು, ನಿಮ್ಮದೊಂದು ಪಾನ್ ತೆಗಿತೀನಿ.
ಹ್ಞೂ ಹ್ಞೂ ಓಕೆ.
ಈಗ ನಿಮ್ಮದು ಅದು ಮೂವ್ ಮಾಡೋಕ್ಕಾಗಲ್ಲ.
ಇನ್ಯಾವ್ದು ಮೂವ್ ಮಾಡಬೇಕು?
ಇದನ್ನೆಲ್ಲರ ಇಡಿ, ಇದು ಇದನ್ನ ಇಡಿ ಬೇಕಾದ್ರೆ.
ಓಕೆ. ಹ್ಞೂ
ಓಕೆ, ಈಗ ನಂದು ಇಲ್ಲಿಂದ ಇಲ್ಲಿಗೆ ಮೂವ್ ಆಯಿತು, ಲೈನ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಸೊ ಈ ಪಾನ್ ತೆಗೆದೆ. ಈಗ ನಿಮ್ದಾಟ.
ಹ್ಞೂ ಇದನ್ನು ತೆಗಿತೀನಿ, ನೀವು ಮೂವ್ ಮಾಡಿ.
ಇಲ್ಲ ಇಲ್ಲ, ಅದನ್ನ ಅಲ್ಲ, ನಿಮ್ಮದು
ನಿಮ್ಮ ಅಲ್ಲ, ಹೌದು, ನಿಮ್ಮದಲ್ಲ ಇದು, ಸಾರಿ, ಇದು ಆವಾಗಲೇ ಆಗಿತ್ತಲ್ಲ ಅದು.
ಅಲ್ಲ, ಇದನ್ನು ಇಲ್ಲಿಗೆ ಮೂವ್ ಮಾಡಿ.
ಓಕೆ.
ಓಕೆ, ಈಗ ನಂದಾಟ.
ಹ್ಞೂ
ಹ್ಞೂ, ಅಲ್ಲ, ಅದ್ರ ಬದಲು ಇಲ್ಲಿಡ್ಬೋದಿತ್ತು, ಇಲ್ಲಿ ಲೈನ್ ಆಗ್ತಿತ್ತು.
ಲೈನ್ ಆಯ್ತಲ್ಲ.
ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿಗೆ ಮೂವ್ ಮಾಡಿ, ಲೈನ್ ಆಗ್ತಾಯಿತ್ತು.
ಹ್ಞೂ ಹೌದು. ಹ್ಞೂ ಹ್ಞೂ ಓ ಕರೆಕ್ಟ್. ಓ, ಇದು ಲೈನ್ ಬರಲ್ವಲ್ಲ ಅದು.
ಹಾಂ, ಈಗ ನೀವು ಮಾಡಿ.
ಓಕೆ,
ಹಾಂ, ಲೈನ್ ಆಯಿತು. ನಂದೊಂದು ಪಾನ್ ತೆಗೀರಿ. ಯಾವ ನನ್ನ ಲೈನ್ ಆಯಿತು, ಹಾಂ, ನಿಮ್ಮದಾಯಿತು, ಒಂದು ತೆಗೀರಿ.
ಆಯ್ತಲ್ಲ, ಇದು ಲೈನ್, ನನ್ನ ಲೈನ್ ಆಯ್ತಲ್ಲ. ಆಯ್ತು ಇವಾಗ.
ಕರೆಕ್ಟಾಗಿ ತೆಗೆದ್ರಿ. ಸೊ ಹೀಗೆ ಆಡೋದು, ಇದು ಎರಡನೇ ಹಂತ.
ಹ್ಞೂ ಓಕೆ.
ಆಡ್ತಾ ಆಡ್ತಾ ಆಡ್ಬೇಕಾದ್ರೆ ಏನಾಗುತ್ತೆ, ಮೂರನೇ ಹಂತ ಬಂದ್ವಿ.
ಹ್ಮ್
ಮೂರನೇ ಹಂತ ಯಾವಾಗ one of the player left with only three pawn, ಅಂದರೆ ಒಬ್ಬ ಆಟಗಾರಂಗೆ ಬರೀ ಮೂರು ಕಾಯಿಗಳಷ್ಟೇ ಇತ್ತು ಅಂತ, ಇನ್ನೊಬ್ಬ ಆಟಗಾರಂಗೆ ಮೂರಕ್ಕಿಂತ ಜಾಸ್ತಿ ಇತ್ತು.
ಹ್ಮ್ ಓ ಹ್ಮ್ ಹ್ಮ್ ಹ್ಮ್
ಈಗ ನಾವು ರನ್ನಿಂಗ್ ರೇಸಲ್ಲಿ ಏನು ಮಾಡ್ತೀವಿ, ಕೊನೆಗೆ ಇಷ್ಟು ದೂರ ಇದೆ ಅಂದಾಗ ನಮ್ಮ ಅಷ್ಟು ಶಕ್ತಿ ಎನರ್ಜಿ ಹಾಕಿ ಓಡ್ತೀವಿ.
ಹ್ಮ್
ಅದೇ ಥರ ಇವರಿಗೆ ಸೂಪರ್ ಪವರ್ ಸಿಗುತ್ತೆ.
ಹ್ಮ್
ಸೂಪರ್ ಪವರ್ ಸಿಕ್ಕಿ ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಜಂಪ್ ಮಾಡ್ಬೋದು. ಈಗ ಇಲ್ಲಿಂದ ಇಲ್ಲಿಗೆ ನೀವು ಲೈನ್ ಮಾಡ್ತೀರಾ ಅಂತ ಗೊತ್ತಾಯಿತು.
ಹ್ಮ್ ಹ್ಮ್
ಅವ್ರೇನು ಮಾಡಿದ್ರು, ಇಲ್ಲಿಂದ ಇಲ್ಲಿಗೆ ಜಂಪ್ ಮಾಡಿದ್ರು.
ಓಕೆ ಓಕೆ ಹ್ಮ್
ಈಗ ನೆಕ್ಸ್ಟ್ ನಿಮ್ದು ಆಟ ಇನ್ನೇನೋ ಬೇರೆ ಪ್ಲ್ಯಾನ್ ಮಾಡ್ಬೋದು, ಇಲ್ಲಿಗೆ ಬರೋದು.
ಹ್ಮ್
ನನಗೆ ನೆಕ್ಸ್ಟ್ ನೀವು ಇಲ್ಲಿ ಲೈನ್ ಮಾಡ್ತೀರಾ ಅಂತ ಗೊತ್ತಾಯಿತು, ಸೊ ಇಲ್ಲಿಗೆ ಬಂದೆ.
ಹ್ಮ್
ನೆಕ್ಸ್ಟ್ ಹೀಗೇನೋ ಮಾಡಿದ್ರಿ ಅಂತ ಇಟ್ಕೊಳ್ಳಿ, ನನಗೆ ಗೊತ್ತಾಯಿತು ಇಲ್ಲೇನೂ ಇಲ್ಲ ಅಂತ, ಸೊ ಇಲ್ಲಿಗೆ ಬಂದೆ.
ಹ್ಮ್
ನೆಕ್ಸ್ಟ್ ಇಲ್ಲೇನೋ ಪ್ಲ್ಯಾನ್ ಮಾಡಿದ್ರಿ, ನಾನೇನು ಮಾಡಿದೆ, ಇದನ್ನು ಇಲ್ಲಿಗೆ ತೊಗೊಂಡೋದೆ, ಲೈನ್ ಆಯಿತು.
ಓಕೆ, ಲೈನ್ ಆಯಿತು.
ಹದಿನಾರು ಸಿಪಾಯಿಗಳ ಆಟ.
ಹ್ಮ್ ಹ್ಮ್ ಹ್ಮ್
ಈ ಆಟನ ಚೆಸ್ಸಲ್ಲಿ ಸೈನಿಕರ ಪಾನ್ ಇರುತ್ತಲ್ಲ, ಸೈನಿಕರ ಪಾನ್ ಆಟಕ್ಕೆ ಮೂವ್ ಬರೋದೇ ಈ ಆಟದಿಂದ.
ಹ್ಮ್ ಹ್ಮ್
ಸೊ ಈ ಆಟನೂ ತುಂಬ ಚೆನ್ನಾಗಿದೆ. ಇದು ನವಕಂಕರಿ ಥರ ಅಲ್ಲ, ಇಲ್ಲಿ ಲೈನ್ ಮಾಡೋದಲ್ಲ, ಇಲ್ಲಿ ಆದಷ್ಟು ನೀವು ಎಷ್ಟು ಶತ್ರುಗಳ ಪಾನ್ಸ್, ಎನಿಮಿ ಪಾನ್ಸ್ನ ಹಿಡ್ಕೊತೀರೋ ಅಷ್ಟು ನೀವು ಗೆದ್ರಿ ಅಂತ.
ಹ್ಮ್
ಇದನ್ನು ನೋಡ್ತಿದ್ದಂಗೆ ಎಲ್ರಿಗೂ ಜ್ಞಾಪಕ ಬರೋದೇ ಶಕುನಿ, ಪಗಡೆ, ಮಹಾಭಾರತದ ಹಾಂ ಸಭಾಪರ್ವ, ದ್ರೌಪದಿ, ಯುಧಿಷ್ಠಿರ ಎಲ್ಲರೂ ಆಡ್ತಾ ಇದ್ದಿದ್ರು, ಜೂಜಾಟ ಅಂತಲೇ ಬರುತ್ತೆ.
ಹಾ, ಬ ಮಹಾಭಾರತ. ಹೌದು ಹೌದು ಹೌದು.
ಆ್ಯಕ್ಚುಲಿ ಎಷ್ಟೋ ಜನದ ಮನೆಯಲ್ಲಿ ಒಂದು ಮಾಹಿತಿ ಅಂದರೆ ಮಿಥ್ಯೆ ನಂಬಿಕೆನೂ ಇದೆ, ಪಗಡೆ ಆಡಬಾರ್ದು, ಆಡಿದ್ರೆ ಆ ಮನೇಲಿ ಏನೋ ತೊಂದರೆ ಆಗೋಗ್ಬಿಡುತ್ತೆ ಅಂತ.
ಆಡಬಾರ್ದು ಮನೇಲಿ. ಹಾ,
ಬಟ್ ಎಷ್ಟೋ ಜನ ಆಡ್ತಿರೋರು ಚೆನ್ನಾಗಿದ್ದಾರೆ. ನನಗೆ ಏನು ಹೇಳಬೇಕು ಅಂತ ಗೊತ್ತಿಲ್ಲ, ಅದು ಅವ್ರವ್ರ ನಂಬಿಕೆ, ಸೊ ಅವ್ರವ್ರಿಗೆ ಬಿಡ್ತೀನಿ. ಬಟ್ ಆ ಥರ ಏನೂ ತೊಂದರೆ ಇಲ್ಲ, ಇದನ್ನ ಆಡ್ಬೋದು. ನೋಡಿ, ಪಗಡೆಯಿಂದನೇ ಬಂದಿರೋದು ನಮ್ಮದು ಲೂಡೋ. ಸ್ನೇಕ್ ಆ್ಯಂಡ್ ಲ್ಯಾಡರಲ್ಲಿ ಲೂಡೋ ಬರುತ್ತಲ್ಲ, ಅದು ಸ್ನೇಕ್ ಆ್ಯಂಡ್ ಲ್ಯಾಡರಲ್ಲಿ ಬರೋ ಲೂಡೋ ಮನೇಲೆಲ್ಲ ಆಡ್ತಾರೆ, ಅದೇನು ತೊಂದರೆ ಇಲ್ಲ.
ಹೌದು. ಹಾ,
ಲೂಡೋಗೆ ಇನ್ಸ್ಪಿರೇಷನ್ ಆಗಿರೋದೇ ಈ ಪಗಡೆ ಗೊತ್ತಾ ನಿಮಗೆ.
ಪಗಡೆ.
ಬ್ರಿಟಿಷರು ಭಾರತಕ್ಕೆ ಬಂದು ಹೋಗೋ ತನಕನೂ ಲೂಡೋ ಎಲ್ಲೂ ಅಷ್ಟು ಪ ಪರಿಚಯ ಇರಲಿಲ್ಲ ಜಾಸ್ತಿ. ಪಗಡೆ ನೋಡಿ ನಮ್ಮ ಮಹಾಭಾರತದ ಸಭಾಪರ್ವದಲ್ಲೇ ಇತ್ತು.
ಹ್ಮ್.
ಅಂದರೆ ಎಷ್ಟು ಬರೀ ಶತಶತಮಾನ ಅಲ್ಲ, ಎಷ್ಟು ಹಳೇದಿರ್ಬೋದು, ಪುರಾತನವಾಗಿರ್ಬೋದು ಅಂತ. ಅಂಥ ಕಾಲದಲ್ಲೇ ಈ ದಾಳ ಹಾಕಿ ಮಾಡ್ತಿದ್ರು. ಈ ಥರದ್ದು ದಾಳ ಇರುತ್ತೆ. ಇದು ಸ್ಪೆಷಲ್ ದಾಳ, ಪ್ಲಸ್ ನಾರ್ಮಲ್ ದಾಳನೂ ಇದೆ ಟೀಕ್ದು. ಸೊ ಆ ದಾಳದಲ್ಲೂ ಮಾಡ್ಬೋದು. ಸೊ ಇಲ್ಲಿ ಪಗಡೆಗೆ ದಾಳದ್ದು ಈ ಥರದ್ದಿರುತ್ತೆ, ಈ ಥರದ ಕಾಯಿಗಳಿದೆ. ಸೊ ಈ ಪಗಡೆದು ಬಟ್ಟೆ ನೋಡಿ, ಪೂರ್ತಿ ಸಿಲ್ಕಲ್ಲಿ ಮಾಡಿರೋದು, ಸಿಲ್ಕ್ ಥ್ರೆಡ್ ಎಂಬ್ರಾಯ್ಡ್ರಿ. ಈ ಥರ ಟಿನ್ ಬಾಕ್ಸ್ ಇರುತ್ತೆ.
ಇನ್ಸ್ಟ್ರಕ್ಷನ್ ಮ್ಯಾನುವಲ್ ಕೂಡ ಇದೆ ನಿಮಗೆ ಒಳಗಡೆ. ಹ್ಮ್.
ಆಮೇಲೆ ಪಗಡೆ ಒಂದರಲ್ಲಿ ಎಷ್ಟು ಥರ ಆಟ ಆಡ್ಬೋದು ಗೊತ್ತಾ? ಒಂಬತ್ತರ ಆಟ, ಏಳರ ಆಟ, ಹುಳೋ ಆಟ, ಜೋಡಿ ಆಟ, ಸಾದಾ ಆಟ, ಆಮೇಲೆ ಸೂಳೆ ಆಟ ಅಥವಾ ಒಂಟಿಕಾಯಿ ಆಟ, ಹೀಗೆಲ್ಲ ಆಟ ಇದೆ. ಅದು ಎಲ್ಲ ಒಂದು ಆಟಗಳನ್ನು ಕಲೆಕ್ಟ್ ಮಾಡಿ ಮಾಹಿತಿನ ಕೊಡೋ ಪ್ರಯತ್ನ ಮಾಡಿದ್ದೀವಿ. ಸೊ ಪಗಡೆ ಆಟದ ಕೆಲವರು ಕೌಡೆಯಲ್ಲೂ ಆಡ್ತಾರೆ, ಕೆಲವರು ದಾಳದಲ್ಲೂ ಆಡ್ತಾರೆ. ಅದಕ್ಕೆ ನಾವೇನು ಮಾಡಿದ್ದೀವಿ, ಕೌಡೆ ದಾಳ ಎರಡೂ ಕೊಡ್ತೀವಿ.
ಆಯ್ತು.
ಅದೇ ಸೌಂಡ್ ಬರ್ತದಲ್ಲ ಒಳಗಡೆ
ಇದು ಸ್ಪೆಷಲಾಗಿ ಮಾಡಿಸಿದ್ದು.
ಸೌಂಡ್. ಓಕೆ, ಅದು
ಕೆಲವರು ಅವ್ರಿಗೆ ಬೇಕಾಗಿರೋ ಗರ ಅಥವಾ ನಂಬರು ಬರಬೇಕು ಅಂತ ಹಾಗೆ ಇಟ್ಬಿಡ್ತಾರೆ, ಗೊತ್ತೇ ಆಗಲ್ಲ ಇದು ನಿಜವಾಗ್ಲೂ ಅವ್ರು ರೋಲ್ ಮಾಡಿದ್ದಾರೆ ಅಂತ ಅರ್ಥ.
ಹ್ಞೂ ಹ್ಞೂ ಹೌದು, ಸೌಂಡ್ ಬಂದರೆ ಮಾಡ್ತಾ ಇದ್ದೀರಂತೆ. ಓಕೆ, ಹೌದು.
ಇದು ಬೇರೆ ಬೇರೆ ಕಲರಲ್ಲಿದೆ ದಾಳಗಳು, pink, green, red, yellow, blue. So ಅದೆಲ್ಲ ಕಲರು ಸಿಗತ್ತೆ.
ಹ್ಞೂ.
ಇದು ಕೂಡ ಹ್ಯಾಂಡ್ ಕ್ರಾಫ್ಟೆಡ್ಡು, ಮರದಲ್ಲೇ ಮಾಡಿರೋದು. ಒಳಗಡೆಗೆ ಬ್ರಾಸ್ ಬಾಲ್ಸ್ ಹಾಕಿದೆ. ಸೊ ನಿಮಗೆ ಗೊತ್ತಾಗುತ್ತೆ ಇದೆಲ್ಲ ಹ್ಯಾಂಡ್ ಪೇಂಟೆಡ್, ಹ್ಯಾಂಡ್ ಕ್ರಾಫ್ಟೆಡ್ಡು. ಇದು ಹಾವು ಏಣಿ ತುಂಬ ವಿನೂತನ ರೀತಿಯಲ್ಲಿ ಮಾಡಿದ್ದೀವಿ, ಪಝಲ್ ಥರ ಬರಬೇಕು ಅಂತ. ಯಾಕೆಂದರೆ ಮಕ್ಕಳಿಗೆ ನಂಬರಿಂಗ್ ಸಿಸ್ಟಮ್ಮು ಒನ್ ಆದಮೇಲೆ ಟೂ, ಟೂ ಆದಮೇಲೆ ತ್ರೀ, ನೈನಿಂದ ಟೆನ್ ಯೂನಿಟ್ಸಿಗೆ ಹೋಗ್ತೀವಲ್ಲ, ಒನ್ಸಿಂದ ಯೂನಿಟ್ಸ್, ಯೂನಿಟ್ಸಿಂದ ಟೆನ್ಸ್, ಟೆನ್ಸಿಂದ ಹಂಡ್ರೆಡ್ಸ್, ಅವರಿಗೆ ಅರ್ಥ ಆಗಬೇಕು ಅಂದರೆ ಇದರಲ್ಲಿ ತುಂಬ ಚೆನ್ನಾಗಿ ಹೇಳ್ಕೊಡ್ಬೋದು. Even odd number, ascending descending counting ಅಂದರೆ ಮೇಲುಗಡೆ ಏರಿಕೆ ಕ್ರಮ, ಇಳಿಕೆ ಕ್ರಮ ಅವನ್ನೂ ಹೇಳ್ಕೊಡ್ಬೋದು. ಹಿಂದ್ಗಡೆ ಲೂಡೋನೂ ಕೂಡ ಇದೆ. ಮಕ್ಕಳಿಗೆ ಇದು ಒಂಥರ ಆಟ ಅಲ್ಲ, ಸುಮಾರು ಥರ ಆಟಗಳು. ಇದು ನೋಡಿ ಕ್ವಾಲಿಟಿ ಹೇಗಿದೆ ಅಂತ. ಇದು ಸ್ಕ್ರೀನ್ ಪ್ರಿಂಟಿಂಗ್ ಅಲ್ಲ, U V diffuse printing.
ಓ,
So ಎಷ್ಟೇ ಆಟ ಆಡಿದ್ರೂ ಇದು ಹೀಗೆ ಉಳಿಯುತ್ತೆ ಪ್ರಿಂಟಿಂಗು.
ಓಕೆ,
ಸೊ ಇದು ಕ್ವಾಲಿಟಿ ಎಷ್ಟು ದಪ್ಪ ಇದೆ, ಗಟ್ಟಿ ಇದೆ ಅಂದರೆ ಮಕ್ಕಳು ಹೇಗೆ ಬೇಕಾದ್ರೂ ಮಾಡ್ಬೋದು, ಉಪಯೋಗಿಸ್ಬೋದು.
ಹೌದೌದು, ನೋಡ್ಬೋದು.
ಸೊ ಜೋಡಿಸಿದ್ರೆ ಎಷ್ಟು ಚೆನ್ನಾಗಿ ಬರುತ್ತೆ ಅನ್ನೋದು ನೀವೇ ನೋಡಿ.
ಇಲ್ಲಿ ನೋಡ್ಬೋದು ನೀವು, ಸ್ನೇಕ್ ಆ್ಯಂಡ್ ಲ್ಯಾಡ್ರದ್ದು ಇದು ರೆಡಿ ಆಯಿತು.
ಇದ್ರ ಹಿಂದ್ಗಡೆಗೆ ಲೂಡೋ ಇದೆ.
ಲೂಡೋ. ಹ್ಞೂ ಹ್ಞೂ
ಸೊ ಇದಕ್ಕೆ ಪಾನ್ಸು, ಡೈಸು ಎಲ್ಲ ಇರುತ್ತೆ. ಟಿನ್ ಬಾಕ್ಸ್ ಹೇಗಿದೆ ಅಂತಲೂ ನೋಡ್ಬೋದು ನೀವು ಕ್ವಾಲಿಟಿ.
ಹೌದು,
ಸೊ ಎಷ್ಟೇ ವರ್ಷ ಆದರೂ ಈ ಆಟ ಸಾಮಾನುಗಳು ಹಾಳಾಗಲ್ಲ.
ಹಾಳಾಗಲ್ಲ. ಹ್ಞೂ
ಸೊ ನಿಮಗೆ ಅದು ಬಲು ಕಾಲ ಬಾಳಿಕೆ ಬರಲಿ ಅಂತಲೇ ಈ ಥರ ಮಾಡಿದ್ದು. ಈ ಥರದ ಪಾನ್ಸ್ಗಳಿದೆ.
ಹ್ಞೂ ಚನ್ನಪಟ್ಟಣದ್ದು ಅದನ್ನು. ಹ್ಞೂ
ಇದು ಚನ್ನಪಟ್ಟಣದಲ್ಲ, ಇದು ವಾರಣಾಸಿಯಲ್ಲಿ ಮಾಡ್ತಿರೋದು.
ಹೌದಾ? ಹೌದು.
ನಮಗೆ ಕಾಸ್ಟ್ ಕಮ್ಮಿ ಆಗಲಿ ಅಂತ, ಯಾಕೆಂದರೆ ಹಾವು ಏಣಿ ಈಗಿಟ್ಟಿರೋ ಪ್ರೈಸೇ ಸಾವಿರ ರೂಪಾಯಿ ಇದೆ.
ಹ್ಞೂ ಹೌದು.
ಚನ್ನಪಟ್ಟಣದ್ದು ನಮಗೆ ಬರೀ ಒಂದು single pawns with export quality ಹದಿನಾರು ರೂಪಾಯಿ ಹದಿನೇಳು ರೂಪಾಯಿ ಬೀಳ್ತಾಯಿದೆ.
ಓ
ಸೊ ನಾನು ಬರೀ ಪಾನ್ಸಿಗೆ ಆ ರೇಟಿಗೆ ಇಟ್ಟರೆ ವರ್ಕೌಟ್ ಆಗಲ್ಲ, ಅದಕ್ಕೆ ಇದು ವಾರಣಾಸಿಯಲ್ಲಿ ಟ್ರೈ ಮಾಡಿದ್ವಿ. ಬಟ್ ಅಷ್ಟೊಂದು ಫಿನಿಶಿಂಗ್ ಸಮಾಧಾನ ಇಲ್ಲ ನಮಗೆ ಚನ್ನಪಟ್ಟಣದ ನೋಡಿದ್ಮೇಲೆ. ಸೊ ಬಟ್ ಇದು ಒಂದಕ್ಕೆ ಟ್ರೈ ಮಾಡಿ ಮಾಡಿ ಅಂತ ಮಾಡಿದ್ದೀವಿ.
ಹ್ಞೂ ಓಹ್, ಆಡು ಹುಲಿ ಹುಲಿನೇ ಮಾಡಿಸ್ಬಿಟ್ಟಿದ್ದೀರಾ?
ಹೌದು ಹೌದು ಹೌದು.
ಓಕೆ.
ಇದು ಹುಲಿ, ಇದು ಆಡು.
ಆಡು. ಓಕೆ.
ಈ ಆಡು ಹುಲಿ ಆಟ ಅನ್ನೋದು ಬೇಟೆ ಆಡೋ ಆಟ ಅಂತ.
ಓಕೆ.
ಇದು ಮಕ್ಕಳಿಗೆ ತುಂಬಾ ಖುಷಿ ಕೊಡುತ್ತೆ. ಇಲ್ಲಿ ಇಬ್ಬರು ಪ್ಲೇಯರ್ ಅಥವಾ ಇಬ್ಬರು ಟೀಮಾಗಿ ಆಡ್ಬೋದು. ಒಬ್ಬರು ಆಡಾದರೆ ಇನ್ನೊಬ್ಬರು ಹುಲಿ. ಹುಲಿಗೆ ಗುರಿ ಆಡನ್ನು ತಿನ್ನದೆ, ಆಡಿಗೆ ಗುರಿ ಎರಡು, ಒಂದು ಹುಲಿಯಿಂದ ತಪ್ಪಿಸ್ಕೋಬೇಕು, ಎಟ್ the same time ಹುಲಿನ ಕಟ್ಟು ಹಾಕಬೇಕು. ಸೊ ಆ ಆಟದ ಮಜಾ ಇದ್ರಲ್ಲಿ ಸಿಗತ್ತೆ. ನಾವು ಬೇಸ್ಡ್ ಆನ್ ಕಾಂಪ್ಲೆಕ್ಸಿಟಿ ಅಂದರೆ ಎಷ್ಟು ಕಷ್ಟ ಇದೆ ಅನ್ನೋದ್ರ ಮೇಲೆ level one two three four five ಅಂತ ಮಾಡಿದ್ದೀವಿ. ಫೈವ್ ಇನ್ನೂ ಲಾಂಚ್ ಮಾಡಿಲ್ಲ. ಒನ್ ಆ್ಯಂಡ್ ಟೂ ಯಾವ ಮಕ್ಕಳಿಗೆ ಲಾಜಿಕಲ್ ರೀಸನಿಂಗ್ ಗೊತ್ತೇ ಇಲ್ಲ, ಕಾಮನ್ ಸೆನ್ಸ್ ಇಲ್ಲ, ಆ ಮಕ್ಕಳಿಗೆ ಕಾಮನ್ ಸೆನ್ಸ್ ಬೆಳೆಸೋಕ್ಕೆ ಆಟ ಹೆಲ್ಪ್ ಆಗುತ್ತೆ. ಅಂದರೆ ಫೈವ್ ಇಯರ್ಸ್ ಕೆಳಗಡೆ ಇರೋ ಮಕ್ಕಳಿಗೆ. Five three and four five ಇಯರ್ಸಿಂದ ninety nine ಇಯರ್ಸ್ವರೆಗೂ ಆಟ ಆಡ್ಬೋದು. ಈಗಲೂ ಈ ಆಟ ಎಷ್ಟು ಜನ ಅಜ್ಜಿ ತಾತ ಮೊಮ್ಮಕ್ಕಳ ಜೊತೆಗೆ ಆಡ್ತಾರೆ ಅಂತಂದರೆ, ಮೊಮ್ಮಕ್ಕಳು ಹೇಳ್ತಾರಲ್ಲ, ನಾವು ಈ ಆಟ ಆಡಿ ಗೆದ್ರೇ ನಮಗೊಂಥರ ಖುಷಿ, ನಮ್ದು ಆ ವೀಕೆಂಡ್ ಆಯಿತು ಅಂತಲೇ ಹೇಳ್ತಾರೆ. ನಾಲ್ಕು ಹುಲಿಗೆ ಇಪ್ಪತ್ತಾರು.
ಇಪ್ಪತ್ತು ಕಾಯಿನ್. ಹಾಂ, ಸರಿ ಸರಿ. ಸೇಮ್ ಗೇಮು ಇಪ್ಪತ್ತಾರು.
ಹ್ಞೂ ಬಟ್ ಇದ್ರದ್ದು ಕಾಂಪ್ಲೆಕ್ಸಿಟಿ, ಇದ್ರದ್ದು ಸ್ಟ್ರಾಟಜಿನೇ ಬೇರೆ.
ಓಕೆ. ಹ್ಞೂ ಹ್ಞೂ
ಬಟ್ ಎಂಥವ್ರನ್ನಾದರೂ ಎಂಗೇಜ್ ಇಡುತ್ತೆ. ಎಲ್ಲರೂ ತಲೆ ಉಪಯೋಗಿಸಿ ಬೇರೆ ಎಲ್ಲ ಬಿಟ್ಟು ಇದ್ರ ಕಡೆ ಗಮನ ಇಟ್ಟಿರ್ತಾರೆ.
ಹೌದೌದು. ಹ್ಞೂ
ಇದು ನೋಡಿ ಕ್ಲಾಸಿಕ್ ಸೀರೀಸ್ ಹೇಳಿದ್ನಲ್ಲ, ಕಾಟನ್ ಸೀರೆ ಮತ್ತು ಸಿಲ್ಕ್ ಸೀರೆ ವ್ಯತ್ಯಾಸ ಅಂತ, ಅದೇ ಇದು. ಸೊ ಓಪನ್ ಮಾಡೋಣ ಹೇಗಿರುತ್ತೆ ಅಂತ ನೋಡೋಕ್ಕೆ. ಇಲ್ಲಿರುತ್ತೆ, ಇಲ್ಲಿ ಇನ್ಸ್ಟ್ರಕ್ಷನ್ ಶೀಟು ಕೊಟ್ಟಿದ್ದೀವಿ ಹೇಗೆ ಆಡೋದು ಅಂತ, ಆಡೋರಿಗೆ ಬೇಕು ಅಂದರೆ.
ಓ ನೈಸ್.
ಇದು ಕಾಟನ್ ಕ್ಯಾನ್ವಾಸು, ಪ್ರಿಂಟ್ ಹೋಗಲ್ಲ. ಇದು ಪ್ರಿಂಟ್ ಮಾಡಿಸಿರೋದು, ಬಟ್ ಪ್ರಿಂಟ್ ಹೋಗಲ್ಲ, ವಾಶ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಹಾಗಂತ ಬ್ರಷ್ ತೊಗೊಂಡು ಹಾಕಿದರೆ ಹೋಗೇ ಹೋಗುತ್ತೆ.
ಹ್ಞೂ
ಸೊ ಇಲ್ಲಿ ಈ ಥರದ್ದು ಪಾನ್ಸ್ ಕೊಟ್ಟಿದ್ದೀವಿ. ಸೊ ಈ ಥರದ್ದು ಪಾನ್ಸ್ ಇರುತ್ತೆ.
ಇದು ನೀವು ಹೇಳಿದ ಕವಡೆ ಕ್ವಾಲಿಟಿ ಅಂತ ನೀವು ನೋಡ್ಬೋದು.
ಹಾಂ,
ನನ್ನ ನಮ್ಮ ಪೇರೆಂಟ್ಸ್ ಕೂಡ trip ಹೋದಾಗ ತರೋರು ಆ ಕಡೆಯಿಂದ.
ಈ ಕವಡೆನ ನಾವು ಹೇಗೆ ಹುಡುಕಿದ್ವಿ, ಕವಡೆಯಲ್ಲಿ ಮೇಯ್ನ್ ಅದು ಗೊತ್ತಾಗದೆ ಗರ ಬಿದ್ದಾಗ, ಗರ ಅಂದರೆ ನಾಲ್ಕು ಎಂಟು ಚೆನ್ನಾಗಿ ಬಿದ್ದರೆ ಆ ಕವಡೆಗಳು ಚೆನ್ನಾಗಿದೆ ಅಂತ.
ಹೌದಾ?
ಹಾಂ, ನಾಲ್ಕು ಎಂಟು ಅಥವಾ ಭಾರ ಬೀಳಬೇಕು.
ಹ್ಞೂ
ಆ ಭಾರ ಹೇಗೆ ಬೀಳುತ್ತೆ, ಕವಡೆ ಭಾರ ಇದ್ದರೆ, ಕವಡೆ ಭಾರ ಇದ್ದರೆ ಆ ಟಿಪ್ಪಲ್ಲಿ ಚೆನ್ನಾಗಿ ಸಾಲ್ಟ್ ಡೆಪಾಸಿಟ್ ಆಗಿದ್ದರೆ ಬೀಳುತ್ತೆ.
ಕರೆಕ್ಟು. ಹ್ಞೂ
ನಾವು ಆ ಗಮನನೂ ಕೊಟ್ಟಿದ್ದೀವಿ. ನಮ್ದು ಒಂದೊಂದು ಕವಡೆ ಭಾರ ಹೇಗಿದೆ ಅನ್ನೋದನ್ನು ಕೇಳಿ ಗೊತ್ತಾಗತ್ತೆ.
ಹೌದೌದು ಹೌದು, ನಿಜವಾಗ್ಲೂ ತುಂಬ ಭಾರ ಇದೆ. ನಮ್ದು ನಾವು ತೊಗೊಂಡಿರೋದು ಮನೇಲಿರೋದೆಲ್ಲ ಲೈಟ್ ವೇಟೇ ಇದೆ.
ಹಾಂ, ಇದು ರಾಜ ಕವಡೆ ಅಂತ.
ಇದನ್ನ ಹುಡುಕಿ ರಾಜ ಕೌಡೆನೇ ಬೇಕು ಅಂತ ಹೇಳಿ ಹುಡುಕಿ ತರಿಸ್ತಾ ಇರೋದು. ಇದು ಇದು ಏಳು ಮನೆ ಚೌಕಾಬಾರ ನಮಗೆಲ್ರಿಗೂ ಗೊತ್ತಿದೆ, ಇಷ್ಟ ಆಗೋದು. ಒಂದೊಂದು ಮನೆಗೆ ಕೆಲವರು ಆರು ಕಾಯಿ ಇಟ್ಟಾಡ್ತಾರೆ, ಕೆಲವರು ನಾಲ್ಕು ಕಾಯಿ ಇಟ್ಟಾಡ್ತಾರೆ.
ನಾಲ್ಕು ಇಟ್ಕೊಂಡು. ಹ್ಞೂ
ಸೊ ಅವ್ರಿಗೆ ಹೇಗೆ ಬೇಕೋ ಆಡ್ಬೋದು. ಬಟ್ ನಮ್ಮ ಕಡೆಯಿಂದ ಕವಡೆ ಮತ್ತು ಕಾಯಿಗಳು ಆರು ಆರು ಕೊಟ್ಟಿರ್ತೀವಿ. ಸೊ ಅವ್ರಿಗೆ ಹೇಗೆ ಬೇಕೋ ಅಡಾಪ್ಟೇಷನ್ ಮಾಡ್ಕೊಳ್ಳಿ ಅಂತ.
ಹ್ಞೂ ಹ್ಞೂ
ಇದು ಏಳು ಮನೆ ಚೌಕಾಬಾರ ಆದರೆ ಐದು ಮನೆ ಚೌಕಾಬಾರ ಇಲ್ಲಿದೆ.
ಹ್ಞೂ
ಸೊ ಇದನ್ನು ಹೇಗೆ ಬೇಕಾದ್ರೂ ಆಡ್ಬೋದು.
ಹ್ಞೂ
ನಿಮಗೆ ಐದು ಏಳು ಸಪ್ರೇಟ್ ಸಪ್ರೇಟು ಸಿಗುತ್ತೆ. ಇಲ್ಲ ನಮಗೆ ಕಾಂಬೋ ಬೇಕು ಅಂದರೆ ಐದು ಏಳು ಸೇಮ್ ಇದನ್ನು ಒಂದೇ ಬಾಕ್ಸಲ್ಲಿ ಹಾಕ್ಕೊಡ್ತೀವಿ, ಅದನ್ನು ಬೇಕಾದ್ರೂ ತೊಗೋಬೋದು.
ಹ್ಞೂ ಓಕೆ. ಹ್ಞೂ ಕ್ರಿಯೇಟಿವಿಟಿ ತುಂಬ ಬೇಕಲ್ಲ ಇದೆ ಸರ್.
ಕಬಟೆ ಇದೆಲ್ಲ ಡಿಸೈನ್ ನಾವೇ ಮಾಡಿರೋದು.
ಓಕೆ.
ಪಾನ್ದು ಈ ಥರನೇ ಮಾಡಬೇಕು, ಹೀಗೆ ಮಾಡಿ ಇದು ಮಾಡಿ ಅಂತ ಹೇಳಿ ಮಾಡಿರೋದು.
ಹಾಂ, ಸರಿ ಸರಿ.
ಸೊ ಇದು ನವಕಂಕರಿ ಇದಾದಮೇಲೆ ಇದು ನಾನು ಹೇಳಿದೆ ನೋಡಿ, ಆಡು ಹುಲಿ ಲೆವೆಲ್ ತ್ರೀ ಮತ್ತು ಫೋರ್ ಅಂತ ಸೇಮ್ ಆಟ.
ಹ್ಞೂ
ಇದ್ರದ್ದು ಬೋರ್ಡ್ ನೋಡಿ ಖುಷಿಯಾಗತ್ತೆ. ಇದು ಫಾರೆಸ್ಟ್ ಥೀಮ್ ಅಂತ ಹೇಳಿ ಫಾರೆಸ್ಟ್ ಥೀಮಲ್ಲೇ ಮಾಡಿದ್ವಿ.
ಓ, ಹುಲಿ ಎಲ್ಲ ಅದರಲ್ಲೇ ಇದೆ.
ಹಾಂ, ಈಗ ಈ ಥರದ್ದು ಜಾಸ್ತಿ ಇಲ್ಲ, ಖಾಲಿ ಆಯಿತು.
ಓಕೆ. ಹಾಂ. ಹ್ಞೂ
ಸೊ ನೆಕ್ಸ್ಟ್ ಏನಿದ್ರು ಈ ಥರ ಪ್ಲೇನ್ ಬರುತ್ತೆ.
ಹ್ಞೂ ಇಲ್ಲಿ ನೋಡ್ಬೋದು ಆಡು, ಹುಲಿ ತೋರಿಸಿ
ತೋರಿಸ್ತೀನಿ
ಎಷ್ಟು ಕ್ಯೂಟ್ ಆಗಿದೆ ನೋಡಿ ಆಡು. ಆಡು ಹುಲಿ ಅಂದ್ರೆ ನೋಡಿ. ಸೊ ಅಮೇಝಿಂಗ್ ತನುಶ್ರೀ ಅವರೇ, ನಮ್ಗೆ ಎಷ್ಟು ಖುಷಿ ಆಯ್ತು, ಅದು ತಗೋಣ ಇದು ತಗೋಣ ಅಂತ ನಮ್ಗೆ ಅನಿಸ್ತಾ ಇದೆ, ಅಷ್ಟು ಸ ಖುಷಿ ಆಯ್ತು. ಯಾಕಂದ್ರೆ ಎರಡು ಇವೆಂಟಿಗೆ ಪಾಪ ಬಂದಿದ್ದಾರೆ, ನಮ್ಗೆ ಎಲ್ಲೂ ಕೂಡ ಶಾಪಿಂಗ್ ಮಾಡೋಷ್ಟು ಅಲ್ಲ, ಲಾಸ್ಟ್ ಇವೆಂಟಿಗೆ ಬಂದಿದ್ದು, ಒಂದು ಇವೆಂಟಿಗೆ ಬಂದಿದ್ದಾರೆ.
ಒಂದು.
ನಮ್ಗೆ ಎಲ್ಲೂ ಶಾಪಿಂಗ್ ಮಾಡೋದಾಗ್ಲಿ ಅಥವಾ ನೋಡೋಕ್ಕೂ ನಮ್ಗೆ ಟೈಮ್ ಸಿಗ್ಲಿಲ್ಲ. ಅಮೇಝಿಂಗ್, ನಿಜವಾಗ್ಲೂ ಹ್ಯಾಟ್ಸ್ ಆಫ್ ನಿಮ್ಮ ಪೇಷನ್ಸ್ಗೆ. ಈ ಎಲ್ಲ ಗೇಮ್ಸ್ನ ಅಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿ ನೀವು ನಮಗೆ ಹೇಳ್ಕೊಟ್ರಿ. ನೋಡಿ, ಮಕ್ಕಳು ಬಾಯಲ್ಲಿ ಹಾಕಿದ್ರು ಕೂಡ ಯಾವುದೇ ಭಯ ಇಲ್ಲ. ಇಲ್ಲಿ ಕೆಮಿಕಲ್ ಇಲ್ಲ, ಯಾವುದೇ ಆರ್ಟಿಫಿಷಿಯಲ್ ಕಲರ್ಸ್ ಅಥವಾ ಬೇರೆ ಏನೂ ಇಲ್ಲ. ಎಲ್ಲ ಎಕೋ ಫ್ರೆಂಡ್ಲಿ ಆ್ಯಂಡ್ natural ಡೈಸ್ನ ಯೂಸ್ ಮಾಡಿ ಮಾಡಿರೋದು. ಹಾಗೆ ಬಟ್ಟೆ ಇರೋದು, ವುಡ್ ಇರೋದು. ಒಂದ್ಸಲ ತಗೊಂಡ್ರೆ it's for life time. ನೀವು ನಿಮ್ಮ ಮೊಮ್ಮಕ್ಕಳು ಬರೋ ತನಕನೂ ಇಟ್ಕೊಂಡು ಆಟ ಆಡಿಸಿ ಅದಕ್ಕೂ ಮುಂದಕ್ಕೂ ಕ್ಯಾರಿ ಮಾಡ್ಬೋದು. ಅಷ್ಟು ಒಳ್ಳೆ ಕ್ವಾಲಿಟಿದಿದೆ. ಹಾಗೆ ಅದನ್ನ ಪ್ರಿಸರ್ವ್ ಮಾಡಿ ಇಟ್ಕೊಳ್ಳೋಕ್ಕೆ ಬಾಕ್ಸ್ ಕೂಡ ತುಂಬಾ ಚೆನ್ನಾಗಿ ಮಾಡಿಸಿದ್ದಾರೆ. ಯಾರಿಗೆ ಬೇಕಾದರೂ ನಾನು ನಂಬರ್ ಕೊಟ್ಟಿರ್ತೀನಿ ಇಲ್ಲಿ, ಹಾಗೆ ವೆಬ್ಸೈಟ್ ಲಿಂಕ್ ಕೊಟ್ಟಿರ್ತೀನಿ, ಬ್ರೌಸ್ ಮಾಡಿ ಡೈರೆಕ್ಟ್ ಕಾಲ್ ಮಾಡಿ ಕೂಡ ನೀವು ಕೇಳಿ ಅವ್ರ ತನುಶ್ರೀ ಹತ್ರ ಮಾತಾಡಿ ಕೂಡ ನೀವು ಆರ್ಡರ್ ಪ್ಲೇಸ್ ಮಾಡ್ಬೋದು. ಸೊ ನಿಮಗೆ ವೆಬ್ಸೈಟ್ ಲಿಂಕ್ ಅಲ್ಲಿ ನೀವು ಡೈರೆಕ್ಟ್ ಆಗಿ ಅವ್ರನ್ನ ಅಲ್ಲಿ ವೆಬ್ಸೈಟ್ ಅಲ್ಲಿ ಚೆಕ್ ಮಾಡಿ, ಹಾಗೆ ಅವರು ಅಲ್ಲಿ ಗೇಮ್ಸ್ ಯಾವ ರೀತಿ ಆಡಬೇಕು ಅಂತ ಕೂಡ ಕೆಲವು ಇನ್ಸ್ಟ್ರಕ್ಷನ್ಸ್ ಕೂಡ ಇದೆ ಅಂತೆ, ಎಲ್ಲ ನೋಡಿ ತಗೋಬಹುದು. ಯಾರಿಗಾದ್ರೂ ಗಿಫ್ಟ್ ಕೊಡುವಾಗ ದಯವಿಟ್ಟು ಡಾಲ್ಸ್ ಕೊಟ್ಟೆ, ಕಾರ್ ಕೊಟ್ಟೆ, plastic items, China made items ಕೊಡೋದಕ್ಕಿಂತ ನಮ್ಮ ದೇಸಿಯ ಆಟಗಳನ್ನ ನಾವು ಬೆಳೆಸೋಣ, ಉಳಿಸೋಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you so much Tanushree ಅವರೇ. Thank you,
ತುಂಬಾ ಧನ್ಯವಾದಗಳು. ಇಂಥ ಒಂದು ನನ್ನ ಪ್ರಯತ್ನನ ತುಂಬ ಜನಕ್ಕೆ ಸರಿಯಾದ ರೀತಿಯಲ್ಲಿ ತಲುಪಿಸೋ ಪ್ರಯತ್ನ ಮಾಡ್ತಾ ಇದ್ದೀರಾ. ಬರೀ ನನ್ನಷ್ಟೇ ಅಲ್ಲ, ಬೇರೆ ಬೇರೆ ಥರದ್ದು ಒಂದು ಎಕೋ ಫ್ರೆಂಡ್ಲಿ ಅವರ ಒಂದು ಉದ್ದೇಶನ ಗಮನಿಸಿ ಅದನ್ನು ಕೂಡ ಜನಕ್ಕೆ ತಲುಪಿಸೋ ಪ್ರಯತ್ನ ಮಾಡ್ತಿದ್ದೀರಾ. ನಿಮಗೆ ತುಂಬ ಯಶಸ್ಸು ಸಿಗಲಿ, ಶುಭವಾಗಲಿ.
thank you.
ಧನ್ಯವಾದಗಳು.